ನಮಸ್ಕಾರ ವೀಕ್ಷಕರೇ, ನಿನ್ನೆ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಬೀದಿಗಿಳಿದು ಇಡಿ ಕಾರ್ಯಾಚರಣೆಗೆ ಅಡ್ಡಿಪಡಿಸಿದ್ದು ನ್ಯಾಷನಲ್ ನ್ಯೂಸ್ ಆಗಿದ್ದನ್ನ ನೋಡಿದ್ರಿ. ಈ ಬೆಳವಣಿಗೆ ಬೆನ್ನಲ್ಲೇ ರಾಜಕೀಯ ಲೆಕ್ಕಾಚಾರಗಳು ಹೇಗಿತ್ತು ಅಂದ್ರೆ, ಇದು ಇಲ್ಲಿಗೆ ಮುಗಿಯೋದಿಲ್ಲ, ಇದನ್ನ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗಿ ಇದರಲ್ಲಿ ಸಿಂಪತಿ ಗಿಟ್ಟಿಸಿಕೊಳ್ಳೋ ಕೆಲಸ ಮಮತಾ ಕಡೆಯಿಂದ ಆಗ್ಬೋದು ಅನ್ನೋದು. ಅಕ್ಷರಶಃ ಇಂದು ಇದು ನಿಜವಾಗಿದೆ. ಇಂದು ಬೆಳಗ್ಗೆಯಿಂದ ರಾಷ್ಟ್ರ ರಾಜಧಾನಿ ದೆಹಲಿ ಹಾಗೂ ಬಂಗಾಳ ರಾಜಧಾನಿ ಕಲ್ಕತ್ತಾದಲ್ಲಿ ಒಂದಾದ ನಂತರ ಒಂದು ಬೆಳವಣಿಗೆಗಳು ನಡೀತಾನೆ ಇತ್ತು. ಒಂದು ಕಡೆ ಮಮತಾ ಎಂದಿನಂತೆ ತಮ್ಮ ಪ್ರೊಟೆಸ್ಟ್ ಅಸ್ತ್ರವನ್ನ ಮುಂದುವರಿಸಿದ್ರೆ, ದೆಹಲಿಯಲ್ಲಿ ತಮ್ಮ ಪಕ್ಷದ ಸಂಸದರನ್ನ ಮುಂದೆ ಬಿಟ್ಟು ಹಂಗಾಮ ಮಾಡಿಸಿದ್ರು. ಆದ್ರೆ ಇಷ್ಟೆಲ್ಲ ಮಾಡಿ ರಾಜಕೀಯ ಲಾಭವನ್ನ ಪಡೆದ್ರ ಅಂತ ನೋಡ್ತಾ ಹೋದ್ರೆ, ತಾನೊಂದು ಬಗೆದರೆ ದೈವ ಇನ್ನೊಂದು ಬಗೆಯುತ್ತೆ ಅನ್ನೋ ಹಾಗೆ ಇನ್ನೊಂದು ದಿಕ್ಕಲ್ಲಿ ಬೇರೆ ಬೇರೆ ಕಡೆಯಿಂದ ಮಮತಾಗೆ ಸಂಕಷ್ಟಗಳು ಶುರುವಾಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತೀಯ ರಾಜಕೀಯ ವ್ಯವಸ್ಥೆಯಲ್ಲಿ ಕೆಲವೊಂದು ಸಾಮಾನ್ಯ ವಿಚಾರಗಳಿರುತ್ತೆ. ಅದೇನು ಅಂದ್ರೆ, ಒಂದು ರಾಜ್ಯದಲ್ಲಿ ಆಡಳಿತ ಪಕ್ಷ ಏನಾದ್ರೂ ತಪ್ಪು ಮಾಡಿದ್ರೆ, ಹಗರಣ ನಡೆಸಿದ್ರೆ, ಸಾಮಾಜಿಕ ನ್ಯಾಯಕ್ಕೆ ಧಕ್ಕೆ ತಂದ್ರೆ ವಿಪಕ್ಷಗಳು ಬೀದಿಗಿಳಿದು ಹೋರಾಟ ಮಾಡೋದು. ಹಿಂದೆ ಯುಪಿಎ ಸರ್ಕಾರ ಇದ್ದಾಗ ಬಿಜೆಪಿಯವರು ಅಥವಾ ಈಗ ಬಿಜೆಪಿ ಸರ್ಕಾರ ಇರುವಾಗ ಇಂಡಿ ಒಕ್ಕೂಟದವರು ಒಂದಲ್ಲ ಒಂದು ವಿಚಾರಗಳನ್ನ ಎತ್ತಿ ಪ್ರತಿಭಟನೆ ಮಾಡ್ತಾನೆ ಇರ್ತಾರೆ. ಆದ್ರೆ ವಿಶೇಷದಲ್ಲಿ ವಿಶೇಷ ಅನ್ನೋ ಹಾಗೆ ಆಡಳಿತ ಪಕ್ಷದವರು, ಅದರಲ್ಲೂ ಸಿಎಂ ಬೀದಿಗಿಳಿದು ಪ್ರೊಟೆಸ್ಟ್ ಮಾಡೋದು ಎಲ್ಲಿ ಅಂತ ಕೇಳಿದ್ರೆ ಅದು ಮಮತಾ ಬ್ಯಾನರ್ಜಿ ಆಡಳಿತ ಇರೋ ಬಂಗಾಳದಲ್ಲಿ ಮಾತ್ರ. ಯಾವುದೋ ಒಂದು ವಿಶೇಷ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಅಥವಾ ಯಾವುದಾದ್ರೂ ಪ್ರಮುಖ ವಿಚಾರಗಳ ವಿರುದ್ಧ ಬೀದಿಗಿಳಿದ್ರೆ ಅದರ ಅರ್ಥ ಬೇರೆ. ಆದ್ರೆ ಸಿಎಂ ಆಗಿದ್ದುಕೊಂಡು ಆಗಾಗ ಬೀದಿಗಿಳಿದು ಹಂಗಾಮ ಮಾಡೋದು ಮಮತಾಗೆ ಅಭ್ಯಾಸ ಆದಂತಿದೆ. ಈಗ ಇಡಿ ರೇಡ್ ವಿಚಾರ ಮುಂದಿಟ್ಕೊಂಡು ಬಂಗಾಳದಲ್ಲಿ ಸಿಎಂ ನೇತೃತ್ವದಲ್ಲಿ ಹೈಡ್ರಾಮಾ ನಡೆದಿದೆ. ಈ ಐಪ್ಯಾಕ್ ಸಂಸ್ಥೆ ಯಾವುದು, ಪ್ರತೀಕ್ ಜೈನ್ ಯಾರು, ಇಡಿ ರೈಡ್ ಮಾಡಿದ್ ಯಾಕೆ ಅನ್ನೋದನ್ನೆಲ್ಲ ನಿನ್ನೆಯ ಎಪಿಸೋಡ್ ನಲ್ಲಿ ತಿಳಿಸಿದ್ವಿ. ಇಡಿ ರೇಡ್ಗೆ ಮಮತಾ ಹಾಗೂ ಅವರ ಪಕ್ಷದ ನಾಯಕರು ಅಡ್ಡಿಪಡಿಸಿದ್ದು ದೊಡ್ಡ ಇಶ್ಯೂ ಆಗಿರೋ ಹೊತ್ತಲ್ಲಿ ತಪ್ಪಿನ ಮೇಲೆ ಮತ್ತೊಂದು ತಪ್ಪು ಮಾಡೋ ಕೆಲಸ ಮಮತಾ ಕಡೆಯಿಂದ ಆಗಿದೆ. ಇಡಿ ರೇಡ್ ವಿರೋಧಿಸಿ ಇಂದು ಮಮತಾ ನೇತೃತ್ವದಲ್ಲಿ ದೊಡ್ಡ ಪ್ರೊಟೆಸ್ಟ್ ನಡೆದಿದೆ. ಎರಡ್ ಸಾವಿರದ ಇಪ್ಪತ್ತಾರರ ವಿಧಾನಸಭಾ ಚುನಾವಣೆಗೂ ಮುನ್ನ ರಾಜಕೀಯ ಸೇಡಿಗಾಗಿ ಕೇಂದ್ರ ಸರ್ಕಾರ ತನಿಖಾ ಸಂಸ್ಥೆಗಳನ್ನ ದುರುಪಯೋಗ ಪಡಿಸಿಕೊಳ್ತಾ ಇದೆ ಅನ್ನೋದನ್ನ ಹೈಲೈಟ್ ಮಾಡಿಕೊಂಡು ಮಮತಾ ನೇತೃತ್ವದಲ್ಲಿ ಪಾದಯಾತ್ರೆ ನಡೆಯಿತು. ಹಜ್ರಾ ಕ್ರಾಸಿಂಗ್ ವರೆಗೆ ಸುಮಾರು ಐದು ಕಿಲೋಮೀಟರ್ಗಳ ಪಾದಯಾತ್ರೆಯನ್ನು ನಡೆಸಿದ್ರು. ಅವರ ಹಿಂದೆ ಅಪಾರ ಸಂಖ್ಯೆಯ ಪಕ್ಷದ ನಾಯಕರು, ಕಾರ್ಯಕರ್ತರು ಮತ್ತು ಬೆಂಬಲಿಗರು ಈ ಪ್ರತಿಭಟನೆಯ ಪಾದಯಾತ್ರೆಯಲ್ಲಿ ಭಾಗಿಯಾಗಿದ್ರು. ಇನ್ನು ಎಸ್ಐಆರ್ ಪ್ರಾರಂಭವಾದಾಗಿನಿಂದಲೂ ಒಂದಲ್ಲ ಒಂದು ರೀತಿ ಆರೋಪಿಸೋದು, ಸುಳ್ಳು ಹರಡಿಸೋದು, ಕೇಂದ್ರ ಸರ್ಕಾರಕ್ಕೆ ವಾರ್ನಿಂಗ್ ಕೊಡೋ ಕೆಲಸ ಮಾಡ್ತಾ ಇದ್ದ ಮಮತಾ ಆಗಾಗ ದೆಹಲಿಗೆ ನುಗ್ತೀವಿ, ನಮ್ಮ ಪವರ್ ಏನು ಅನ್ನೋದನ್ನ ತೋರಿಸ್ತೀವಿ ಅಂತಲೂ ಹೇಳ್ತಾ ಬಂದಿದ್ರು. ಅದಕ್ಕೂ ಈ ವಿಚಾರ ಸೂಕ್ತ ಅಂತ ದೆಹಲಿಯಲ್ಲೂ ಕೂಡ ಟಿಎಂಸಿ ಹಂಗಾಮ ಮಾಡಿದೆ. ಕೇಂದ್ರ ಗೃಹ ಸಚಿವಾಲಯದ ಹೊರಗೆ ಟಿಎಂಸಿಯ ಒಂದಷ್ಟು ಸಂಸದರು ಸೇರಿಕೊಂಡು ಪ್ರತಿಭಟನೆ ನಡೆಸ್ತಾರೆ. ಅಮಿತ್ ಶಾ ವಿರುದ್ಧ ಘೋಷಣೆಗಳನ್ನ ಕೂಗಿ ಆಕ್ರೋಶವನ್ನ ಹೊರಹಾಕ್ತಾರೆ. ನೋಡುವಷ್ಟು ನೋಡೋ ಪೊಲೀಸರು ಇವರನ್ನ ಹೀಗೆ ಬಿಟ್ರೆ ಕಷ್ಟ ಅಂತ ಹೇಳಿ ಅವರನ್ನ ವಶಕ್ಕೆ ಪಡಿತಾರೆ. ಪ್ರಮುಖ ಸಂಸದರಾದ ಡೆರಿಕ್ ಓಬ್ರಿಯನ್ ಹಾಗೂ ವಿವಾದಗಳ ಮೂಲಕವೇ ಸದ್ದು ಮಾಡೋ ಮಹುವಾ ಮೈತ್ರಾರನ್ನ ಪೊಲೀಸರು ಎತ್ತಿಕೊಂಡು ಹೋಗುವ ಹಾಗೂ ಅವರು ಕೂಗಾಡುವ ವಿಡಿಯೋ ಎಲ್ಲಾ ಕಡೆಗಳಲ್ಲೂ ವೈರಲ್ ಆಗ್ತಾ ಇದೆ. ಇನ್ನು ರೋಗಿ ಬಯಸಿದ್ದು ವೈದ್ಯ ಹೇಳಿದ್ದು ಒಂದೇ ಅನ್ನೋ ಹಾಗೆ ಈ ವಿಚಾರವನ್ನು ಕೂಡ ಪಾಸಿಟಿವ್ ಆಗಿ ಬಳಸ್ಕೊಳ್ಳೋದಕ್ಕೆ ಮಮತಾ ಮುಂದಾಗಿರೋ ಆರೋಪಗಳು ಕೇಳಿ ಬರ್ತಾ ಇದೆ. ಗಲಾಟೆ ಮಾಡಿದ್ದಕ್ಕೆ ತಮ್ಮ ಪಕ್ಷದ ಸಂಸದರನ್ನ ವಶಕ್ಕೆ ಪಡೆದ್ರೆ ಅದನ್ನ ಪ್ರಜಾಪ್ರಭುತ್ವ ಹಾಗೂ ವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಮಮತಾ ತಿರುಗಿಸಿ ಬಿಡ್ತಾರೆ. ಈ ಕುರಿತಂತೆ ತಮ್ಮ ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಮಾಡೋ ಮಮತಾ ಬ್ಯಾನರ್ಜಿ ತಮ್ಮ ಪಕ್ಷದ ಸಂಸದರ ಬಂಧನವನ್ನ ಖಂಡಿಸಿ ಇದು ನಾಚಿಕೆಗೇಡಿನ ಕೆಲಸ ಮತ್ತು ಸ್ವೀಕಾರಾರ್ಹವಲ್ಲ ಹಾಗೂ ಪ್ರಜಾಸತ್ತಾತ್ಮಕ ಹಕ್ಕುಗಳ ಮೇಲಿನ ದಾಳಿ, ಗೃಹ ಸಚಿವರ ಕಚೇರಿಯ ಹೊರಗೆ ಪ್ರತಿಭಟಿಸುವ ತಮ್ಮ ಪ್ರಜಾಸತ್ತಾತ್ಮಕ ಹಕ್ಕನ್ನ ಚಲಾಯಿಸಿದ್ದಕ್ಕಾಗಿ ಚುನಾಯಿತ ಪ್ರತಿನಿಧಿಗಳನ್ನ ಬೀದಿಗೆ ಎಳೆದು ತರುವುದು ಸರಿಯಲ್ಲ, ಇದು ಸಮವಸ್ತ್ರದಲ್ಲಿರುವ ಸರ್ಕಾರದ ದುರಹಂಕಾರ, ಇದು ಪ್ರಜಾಪ್ರಭುತ್ವ, ಬಿಜೆಪಿಯ ಖಾಸಗಿ ಆಸ್ತಿ ಅಲ್ಲ ಅಂತ ವಾಗ್ದಾಳಿ ನಡೆಸ್ತಾರೆ. ದುರಂತ ಏನಂದ್ರೆ ಭಾರತದಲ್ಲಿ ಅದೆಂತ ತಪ್ಪು ಮಾಡಿದ್ರು ಯಾರನ್ನಾದ್ರೂ ಅರೆಸ್ಟ್ ಮಾಡ್ತಾರೆ, ಎಳೆದುಕೊಂಡು ಹೋಗ್ತಾರೆ ಅಂದ್ರೆ ಇಮಿಡಿಯೇಟ್ ಆಗಿ ಸಿಂಪತಿ ಕ್ರಿಯೇಟ್ ಆಗ್ಬಿಡುತ್ತೆ. ಅಯ್ಯೋ ಪಾಪ ಅನ್ನೋ ಜನರ ಸಂಖ್ಯೆ ಇದ್ದೇ ಇರುತ್ತೆ. ಆದ್ರೆ ಟಿಎಂಸಿ ಸಂಸದರ ಬಂಧನ ಕುರಿತಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ಬಹುತೇಕರು ಹೇಳ್ತಾ ಇರೋದು ಇವರು ಡ್ರಾಮಾ ಮಾಡ್ತಾ ಇದ್ದಾರೆ, ಮೊದಲು ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಿರೋದೇ ಒಳ್ಳೇದಾಯ್ತು ಅಂತ. ಇಲ್ಲಿ ಒಂಥರ ಹಂಗಾಮ ಆದ್ರೆ ಅತ್ತ ಕೋಲ್ಕತಾ ಹೈಕೋರ್ಟ್ ನಲ್ಲಿ ನಡೆದಿರೋ ಬೆಳವಣಿಗೆ ಇನ್ನೊಂದು ರೀತಿಯ ಚರ್ಚೆಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ನಿನ್ನೆ ವಿಚಾರಣೆಗೆ ಮಮತಾ ಅಡ್ಡಿಪಡಿಸಿದ್ದಾರೆ ಅಂತ ಇಡಿ ಇಲಾಖೆ ಕೋರ್ಟ್ ಮೊರೆ ಹೋಗಿದ್ರಿಂದ ಇಂದು ಅದರ ವಿಚಾರಣೆ ನಿಗದಿಯಾಗಿತ್ತು. ಕೋಲ್ಕತಾ ಹೈಕೋರ್ಟ್ನ ನ್ಯಾಯಮೂರ್ತಿ ಸೂರಾ ಘೋಷ್ ಅವರು ಈ ಪ್ರಕರಣಕ್ಕೆ ಸಂಬಂಧಿಸಿದ ಅರ್ಜಿಗಳ ವಿಚಾರಣೆಯನ್ನ ನಡೆಸ್ತಾ ಇದ್ರು. ಆದ್ರೆ ಕೋರ್ಟ್ ಹಾಲ್ನಲ್ಲಿ ವಕೀಲರು ಮತ್ತು ಸಾರ್ವಜನಿಕರ ಸಂಖ್ಯೆ ಮಿತಿ ಮೀರಿದ ಕಾರಣ ಗದ್ದಲದ ವಾತಾವರಣ ನಿರ್ಮಾಣವಾಗುತ್ತೆ. ವಿಪರೀತ ಜನಸಂದಣಿಯನ್ನ ಉಲ್ಲೇಖಿಸೋ ನ್ಯಾಯಾಧೀಶರು ವಿಚಾರಣೆ ಮುಂದುವರಿಸಲಾಗದೆ ಕೋರ್ಟ್ ಕೊಠಡಿಯಿಂದ ಹೊರನಡೀತಾರೆ. ವಾರಾಂತ್ಯದ ರಜೆಯ ಕಾರಣ ಹೈಕೋರ್ಟ್ ಕಾರ್ಯನಿರ್ವಹಿಸದ ಹಿನ್ನೆಲೆಯಲ್ಲಿ ಈ ಪ್ರಕರಣದ ವಿಚಾರಣೆಯನ್ನ ಇದೀಗ ಬುಧವಾರಕ್ಕೆ ಮುಂದೂಡಿಬಿಡ್ತಾರೆ. ಈ ಬೆಳವಣಿಗೆ ಬಹಳ ಟೀಕೆಗೆ ಗುರಿಯಾಗ್ತಾ ಇದೆ. ಹೈಕೋರ್ಟ್ಗೆ ತನ್ನ ಕೋರ್ಟ್ ಹಾಲ್ನಲ್ಲಿ ಕ್ರೌಡ್ ಕಂಟ್ರೋಲ್ ಮಾಡೋದಕ್ಕೆ ಆಗಿಲ್ಲ ಅಂದ್ರೆ ಇನ್ನು ಇಡೀ ರಾಜ್ಯದಲ್ಲಿ ಹೇಗಪ್ಪಾ ಕಾನೂನು ಸುವ್ಯವಸ್ಥೆ ಕಾಪಾಡ್ತಾರೆ ಅನ್ನೋ ಟೀಕೆಗಳು ಬರ್ತಾ ಇದೆ. ಮಮತಾ ಬ್ಯಾನರ್ಜಿ ಈ ವಿಚಾರವನ್ನ ರಾಜಕೀಯವಾಗಿ ತಿರುಗಿಸಿ ಬಿಜೆಪಿಗೆ ಟಕ್ಕರ್ ಕೊಡೋದಕ್ಕೆ ಹೋದ್ರು. ಆದ್ರೆ ಈ ಪ್ರಕರಣ ಗಂಭೀರವಾಗ್ತಾ ಇದೆ ಅನ್ನೋದನ್ನ ಹೇಳಿದ್ವಿ. ಅದಕ್ಕೆ ಕಾರಣ ಇಡಿ ಮಾಡ್ತಾ ಇರೋ ಗಂಭೀರ ಆರೋಪ. ಯಾಕಂದ್ರೆ ಇಡಿ ಮಮತಾ ವಿರುದ್ಧ ನೀಡಿರೋ ದೂರಿನಲ್ಲಿ ಕ್ಲಿಯರ್ ಆಗಿ ಒಂದಷ್ಟು ವಿಚಾರಗಳನ್ನ ಮೆನ್ಷನ್ ಮಾಡಿದೆ. ದಾಳಿಯ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಸಾಂವಿಧಾನಿಕ ಹುದ್ದೆಯನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಅವರು ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದು ಮಾತ್ರವಲ್ಲದೆ ಜೈನ್ ಅವರ ಮನೆಯಿಂದ ಲ್ಯಾಪ್ಟಾಪ್, ಫೋನ್ ಮತ್ತು ಕೆಲವು ಮಹತ್ವದ ದಾಖಲೆಗಳನ್ನ ತಮ್ಮೊಂದಿಗೆ ಕೊಂಡೊಯ್ದಿದ್ದಾರೆ ಅಂತ ಆರೋಪ ಮಾಡಿದೆ. ಈ ಬಗ್ಗೆ ಸಿಬಿಐ ತನಿಖೆ ಆಗ್ಬೇಕು ಅಂತ ಇಡಿ ಒತ್ತಾಯ ಮಾಡ್ತಾ ಇದೆ. ಇದಕ್ಕೆ ಕೌಂಟರ್ ಕೊಡೋ ಸಲುವಾಗಿ ಐಪ್ಯಾಕ್ ರೂಪಿಸಿರುವ ತಂತ್ರಗಾರಿಕೆಯ ದಾಖಲೆಗಳನ್ನ ಕದ್ದು ಬಿಜೆಪಿಗೆ ಹಸ್ತಾಂತರಿಸುವ ಉದ್ದೇಶದಿಂದ ಇಡಿ ಈ ದಾಳಿ ನಡೆಸಿದೆ ಅಂತ ಮಮತಾ ಬಳಗ ಹೇಳ್ತಾ ಇದ್ರು. ಇದರಲ್ಲಿ ಮಮತಾಗೆ ಸಂಕಷ್ಟ ತಪ್ಪಿದ್ದಲ್ಲ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಬಹುಕೋಟಿ ಕಲ್ಲಿದ್ದಲು ಹಗರಣ ಕಾರ್ಯಾಚರಣೆ ವೇಳೆ ದಾಖಲೆಗಳನ್ನ ಕಿತ್ತುಕೊಳ್ತಾರೆ ಅಂದ್ರೆ ಇವರಿಗೂ ಹಗರಣಕ್ಕೂ ಸಂಬಂಧ ಇದೆ ಅನ್ನೋದನ್ನ ಪರೋಕ್ಷವಾಗಿ ಇವರೇ ಹೇಳಿದಂತೆ ಆಗುತ್ತೆ. ಒಂದು ವೇಳೆ ತಮ್ಮ ಪಕ್ಷದ ಸ್ಟ್ರಾಟಜಿ ಅಥವಾ ಎಲೆಕ್ಷನ್ ಪ್ಲಾನ್ಗಳನ್ನ ಇಡಿ ವಶಪಡಿಸಿಕೊಂಡಿರೋ ಬಗ್ಗೆ ಅನುಮಾನ ಇದ್ದಿದ್ರೆ ಅದನ್ನ ಕೋರ್ಟ್ ಮೂಲಕ ಮನವಿ ಮಾಡಿ ಇಡಿ ಅಧಿಕಾರಿಗಳ ಸಮ್ಮುಖದಲ್ಲಿ ಆ ದಾಖಲೆಗಳನ್ನ ಪ್ರತ್ಯೇಕಿಸಿ ಪಡೆದುಕೊಳ್ಳುವ ದಾರಿಯನ್ನ ಕಂಡುಕೊಳ್ಳಬಹುದಿತ್ತು. ಆದ್ರೆ ಅದನ್ನ ಬಿಟ್ಟು ನೇರವಾಗಿ ಕಾರ್ಯಾಚರಣೆಗೆ ಅಡ್ಡಿಪಡಿಸ್ತಾರೆ ಅಂದ್ರೆ ಇದರಲ್ಲೇನೋ ಗೋಲ್ಮಾಲ್ ಇದೆ ಅನ್ನೋದು ಕನ್ಫರ್ಮ್ ಆಗುತ್ತೆ.
ಅಲ್ಲದೆ ಪ್ರತೀಕ್ ಜೈನ್ ಖಾಸಗಿ ಮೊಬೈಲ್ ಹಾಗೂ ಲ್ಯಾಪ್ಟಾಪ್ ಅನ್ನ ವಶಪಡಿಸಿಕೊಂಡಿದ್ದು ದೊಡ್ಡ ತಪ್ಪಾಗುತ್ತೆ. ನಾಳೆ ದಿನ ಇಡಿ ಮಮತಾ ಬ್ಯಾನರ್ಜಿ ಕಡೆಯಿಂದ ಪ್ರಮುಖ ಸಾಕ್ಷಿ ನಾಶ ಆಗಿದೆ ಅನ್ನೋ ಆರೋಪ ಹೊರಿಸೋ ಸಾಧ್ಯತೆ ಇರುತ್ತೆ. ಆದ್ರಿಂದ ಮಮತಾ ಏನೋ ಮಾಡೋದಕ್ಕೆ ಹೋಗಿ ಇನ್ನೇನೋ ಮಾಡಿ ಸಿಕ್ಕಿ ಬಿದ್ದಿದ್ದಾರೆ ಅನ್ನೋದು ಇಲ್ಲಿ ಕ್ಲಿಯರ್ ಆಗ್ತಾ ಇದೆ. ಇನ್ನು ರಾಜಕೀಯ ಲಾಭಕ್ಕೋಸ್ಕರ ಮಮತಾ ಇಷ್ಟೆಲ್ಲ ಮಾಡ್ತಾ ಇದ್ರೆ, ಇನ್ನೊಂದು ದಿಕ್ಕಲ್ಲಿ ಬಿಜೆಪಿ ನಾಯಕರು ಮಮತಾ ವಿರುದ್ಧ ಕಿಡಿಕಾರಿದ್ದಾರೆ. ಬಿಜೆಪಿ ಹಿರಿಯ ನಾಯಕ ರವಿಶಂಕರ್ ಪ್ರಸಾದ್ ಮಮತಾ ಬ್ಯಾನರ್ಜಿ ಭ್ರಷ್ಟಾಚಾರದಲ್ಲಿ ಕುತ್ತಿಗೆಯವರೆಗೆ ಮುಳುಗಿದ್ದಾರೆ. ಇಡಿ ಅಧಿಕಾರಿಗಳನ್ನ ಬೆದರಿಸಿದ್ದಕ್ಕಾಗಿ ಅವರನ್ನ ಆರೋಪಿಯನ್ನಾಗಿ ಮಾಡಬೇಕು. ಮಮತಾ ಬ್ಯಾನರ್ಜಿ ಅವರ ಈ ವರ್ತನೆ ಹಿಂದೆ ಹಲವು ಅನುಮಾನಗಳಿವೆ. ತಮ್ಮನ್ನ ಮತ್ತು ತಮ್ಮ ಪಕ್ಷವನ್ನ ಸಂಕಷ್ಟಕ್ಕೆ ಸಿಲುಕಿಸುವಂತಹ ಸೂಕ್ಷ್ಮ ದಾಖಲೆಗಳನ್ನ ಕಾಪಾಡಿಕೊಳ್ಳೋದಕ್ಕೆ ಅವರು ಈ ರೀತಿ ವರ್ತಿಸಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಇನ್ನೊಂದು ದಿಕ್ಕಲ್ಲಿ ಎಲೆಕ್ಷನ್ ಕಮಿಷನ್ ಕಡೆಯಿಂದಲೂ ಮಮತಾ ಬ್ಯಾನರ್ಜಿಗೆ ಹೊಡೆತ ಬಿದ್ದಿದೆ. ಎಸ್ಐಆರ್ ಪ್ರಕ್ರಿಯೆ ಮಾಡೋ ಹೊತ್ತಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರು ಸಿಕ್ಕಿ ಬೀಳ್ತಾ ಇದ್ದಾರೆ ಅಂತ ನೋಡಿದ್ರಿ. ಹಾಗೆ ಸಿಕ್ಕಿ ಬಿದ್ದವರ ವೋಟ್ ಹಕ್ಕನ್ನ ತೆಗೆದು ಹಾಕಲಾಗ್ತಾ ಇರೋದನ್ನು ಕೂಡ ನೋಡಿದ್ರಿ. ಇದನ್ನ ತಪ್ಪಿಸೋ ಸಲುವಾಗಿ ಮಮತಾ ಸರ್ಕಾರದ ಕಡೆಯಿಂದ ಡಾಮಿಸಿಲಿ ಸರ್ಟಿಫಿಕೇಟ್ ಗಳನ್ನ ನೀಡಲಾಗಿತ್ತು. ಏನಿದು ಡಾಮಿಸಿಲಿ ಸರ್ಟಿಫಿಕೇಟ್ ಅಂದ್ರೆ, ಒಬ್ಬ ವ್ಯಕ್ತಿ ಬಳಿ ವೋಟರ್ ಐಡಿ ಪಡೆಯೋದಕ್ಕೆ ಸೂಕ್ತ ದಾಖಲೆಗಳು ಇಲ್ಲದೆ ಇದ್ರೆ ಈತ ನಮ್ಮ ರಾಜ್ಯದ ಅಥವಾ ಕೇಂದ್ರಾಡಳಿತ ಪ್ರದೇಶದ ಶಾಶ್ವತ ಪ್ರಜೆ ಅನ್ನೋದನ್ನ ಹೇಳೋದಕ್ಕೆ ಈ ಸರ್ಟಿಫಿಕೇಟ್ ಕೊಡ್ತಾರೆ. ಇದರಿಂದ ಎಜುಕೇಶನ್, ಸ್ಕಾಲರ್ಶಿಪ್ ಸೇರಿ ಕೆಲವೊಂದು ವಿಷಯಗಳಿಗೆ ಅನುಕೂಲ ಆಗುತ್ತೆ. ಆದ್ರೆ ಈ ಸರ್ಟಿಫಿಕೇಟ್ ಅನ್ನ ಎಲೆಕ್ಷನ್ ಕಮಿಷನ್ ವೋಟರ್ ಐಡಿಗೆ ಇನ್ವ್ಯಾಲಿಡ್ ಅಂತ ಹೇಳಿದೆ. ಯಾರೆಲ್ಲ ಈ ಸರ್ಟಿಫಿಕೇಟ್ ಇಟ್ಕೊಂಡು ನಾವು ಭಾರತೀಯ ಪ್ರಜೆ ಅಂತ ಹೇಳ್ತಾ ಇದ್ದಾರೋ ಅವರನ್ನೆಲ್ಲ ಮತ್ತೊಮ್ಮೆ ಹಿಯರಿಂಗ್ ಕರೆಯಲಾಗಿದೆ. ಸುಮಾರು ಹತ್ತು ಸಾವಿರ ಜನರಿಗೆ ಈ ಸರ್ಟಿಫಿಕೇಟ್ ನೀಡಲಾಗಿತ್ತು. ಅವರೆಲ್ಲ ಇದನ್ನ ದುರುಪಯೋಗ ಪಡಿಸಿಕೊಂಡಿದ್ದಾರೆ ಅಂತ ಬಿಜೆಪಿ ಆರೋಪಿಸಿತ್ತು. ಆದ್ರೆ ಅದನ್ನೆಲ್ಲ ಈಗ ವಾಪಸ್ ಪಡೆಯಲಾಗಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.